ನಮಸ್ಕಾರ, ಟೆಕ್ಲೂರ್ಗೆ ಸ್ವಾಗತ. ಇವತ್ತು ನಮ್ಮ ಹತ್ರ ನಥಿಂಗ್ ಫೋನ್ ಯೂಸರ್ಸ್ಗೆ ಒಂದು ಗುಡ್ ನ್ಯೂಸ್ ಇದೆ, ಜೊತೆಗೆ ಒಂದು ಸ್ವಲ್ಪ ಕನ್ಫ್ಯೂಸಿಂಗ್ ನ್ಯೂಸ್ ಕೂಡ ಇದೆ. ಸ್ಮಾರ್ಟ್ಫೋನ್ ಜಗತ್ತಲ್ಲಿ ತನ್ನದೇ ಆದ ಹವಾ ಎಬ್ಬಿಸಿರೋ ನಥಿಂಗ್ ಕಂಪನಿ ತನ್ನ ಹೊಸ ಸಾಫ್ಟ್ವೇರ್ ಅಪ್ಡೇಟ್ ಅಂದ್ರೆ Nothing OS 4.0 ಬಗ್ಗೆ ಅನೌನ್ಸ್ ಮಾಡಿದೆ. ಹಾಗಾದ್ರೆ ಬನ್ನಿ, ಇದರ ಕಥೆಯೇನು ಅಂತ ಡೀಟೇಲ್ ಆಗಿ ನೋಡೋಣ. ಯಾವುದೇ ಹೊಸ ಸಾಫ್ಟ್ವೇರ್ ಅಪ್ಡೇಟ್ ಬಂದ್ರೂ ಈ ಪ್ರಶ್ನೆ ಇದ್ದೇ ಇರುತ್ತೆ. ಅಂದ್ರೆ ಕೆಲವರಿಗಿದೊಂಥರ ಸೂಪರ್ ಗ್ಲೋ ಅಪ್, ಆದ್ರೆ ಇನ್ನು ಕೆಲವರ ಫೋನ್ಗೆ ಟಾಟಾ ಬೈ ಬೈ ಹೇಳೋ ಟೈಮಾ? ಹಾಗಾದ್ರೆ ಈ Nothing OS 4.0 ಯಾರಿಗೆ ವರ, ಯಾರಿಗೆ ಶಾಪ? ನೋಡೋಣ ಬನ್ನಿ. ಮತ್ತು ಮೊದಲನೇದಾಗಿ ಅಫಿಷಿಯಲ್ ಅನೌನ್ಸ್ಮೆಂಟ್. Nothing OS 4.0 ಬರೋದು ಕನ್ಫರ್ಮ್ ಆಗಿದೆ ಮತ್ತು ಅದು ತುಂಬಾನೇ ಬೇಗ ನಮ್ಮ ನಿಮ್ಮ ಫೋನ್ಗಳಿಗೆ ಬರ್ತಾ ಇದೆ. ಇದು ನಥಿಂಗ್ ಸಾಫ್ಟ್ವೇರ್ ಜರ್ನಿಯಲ್ಲಿ ಒಂದು ಹೊಸ ಚಾಪ್ಟರ್ ಅಂತಾನೆ ಹೇಳ್ಬೋದು. ಇದರ ಸ್ಪೆಷಾಲಿಟಿ ಏನು ಗೊತ್ತಾ? ಇದು ಗೂಗಲ್ನ ಲೇಟೆಸ್ಟ್ ಅಂದ್ರೆ ಹೊಚ್ಚ ಹೊಸ ಆಂಡ್ರಾಯ್ಡ್ 16 ಮೇಲೆ ಬಿಲ್ಡ್ ಆಗಿದೆ. ಸದ್ಯಕ್ಕೆ ಕ್ಲೋಸ್ಡ್ ಬೀಟಾ ಟೆಸ್ಟಿಂಗ್ ನಡೀತಿದೆ. ಅದು ಮುಗಿದ ತಕ್ಷಣ ಎಲ್ಲರಿಗೂ ಸ್ಟೇಬಲ್ ವರ್ಷನ್ ಸಿಗುತ್ತೆ. ಅಂದ್ರೆ ಸ್ಪೀಡು, ಸೆಕ್ಯೂರಿಟಿ ಮತ್ತು ಹೊಸ ಫೀಚರ್ಗಳ ಒಂದು ಭರ್ಜರಿ ಪ್ಯಾಕೇಜ್ ಅಂತಾನೆ ಅಂದುಕೊಳ್ಬೋದು. ಸರಿ, ಅಪ್ಡೇಟ್ ಬರ್ತಿದೆ ಅಂತ ಗೊತ್ತಾಯ್ತು, ಆದ್ರೆ ಅದ್ರಲ್ಲಿ ಅಂಥದ್ದೇನಿದೆ? ನಥಿಂಗ್ ಅವರೇ ಹೇಳ್ತಾರೆ ಇದೊಂದು ವೆಲ್ ರೌಂಡೆಡ್ ಮೇಕೋವರ್ ಅಂತೆ. ವೆಲ್ ರೌಂಡೆಡ್ ಅಂದ್ರೆ ಎಲ್ಲ ಕಡೆಯಿಂದ ಚೆನ್ನಾಗಿದೆ ಅಂತಾನಾ ಅಥವಾ ಎಲ್ಲಾನೂ ರೌಂಡ್ ರೌಂಡ್ ಮಾಡ್ಬಿಟ್ಟಿದಾರಾ? ನೋಡೋಣ. ಕಂಪನಿಯ ಟ್ಯಾಗ್ಲೈನ್ ನೋಡಿ, ರಿಫೈನ್ಡ್, ರೀಡಿಫೈನ್ಡ್. ಇದರರ್ಥ ಅವರು ಇಡೀ ಇಂಟರ್ಫೇಸನ್ನೇ ಕಿತ್ತು ಬಿಸಾಕಿ ಹೊಸದಾಗಿ ಮಾಡ್ತಾ ಇಲ್ಲ. ಬದಲಿಗೆ ಈಗಿರೋ ಅವರ ಸಿಂಪಲ್ ಮತ್ತು ಕ್ಲೀನ್ ಡಿಸೈನನ್ನೇ ಇನ್ನಷ್ಟು ಚಂದಗಾಣಿಸ್ತಿದಾರಾ, ಪಾಲಿಶ್ ಮಾಡ್ತಿದಾರ. ಆ ರೌಂಡ್ ರೌಂಡ್ ಕಥೆ ಇಲ್ಲಿದೆ ನೋಡಿ. ಟೀಸರ್ನಲ್ಲಿ ತೋರಿಸಿರೋ ಹಾಗೆ torch icon, Bluetooth switch, dark mode, brightness widget, almost ಎಲ್ಲದಕ್ಕೂ ಈಗ ರೌಂಡ್ ಶೇಪ್ ಬಂದಿದೆ. ಅಷ್ಟೇ ಅಲ್ಲ, ಒಂದು ಛತ್ರಿ, ಗಾಲಿ ಥರ ಏನೋ ನಿಗೂಢ ಐಕಾನ್ಗಳನ್ನು ತೋರಿಸಿದ್ದಾರೆ. ಏನದು ಅಂತ ಅವರಿಗೆ ಗೊತ್ತು. ಬಹುಶಃ ಟೆಂಪರೇಚರ್ ಮಾನಿಟರ್ ಇರ್ಬೋದೇನೋ. ಅಪ್ಡೇಟ್ ಬಂದಾಗಲೇ ಗೊತ್ತಾಗೋದು ಇದರ ಸೀಕ್ರೆಟ್ ಏನು ಅಂತ. ಓಕೆ, ಈಗ ಅಸ್ಲಿ ಮ್ಯಾಟ್ರಿಗೆ ಬರೋಣ. ಎಲ್ಲರ ತಲೆಯಲ್ಲಿ ಓಡ್ತಿರೋ ಒಂದೇ ಪ್ರಶ್ನೆ, ನನ್ನ ಫೋನ್ಗೆ ಈ ಅಪ್ಡೇಟ್ ಸಿಗುತ್ತಾ ಇಲ್ವಾ ಅಂತ ಅಲ್ವಾ? ಬನ್ನಿ, ಲಿಸ್ಟ್ ಚೆಕ್ ಮಾಡೋಣ. ಸರಿ, ನಿರ್ಣಾಯಕ ಸುದ್ದಿ ಇಲ್ಲಿದೆ. ಗುಡ್ ನ್ಯೂಸ್ ಏನಂದ್ರೆ Nothing Phone 3 ಮತ್ತೆ ಫೋನ್ 2 ಇರೋರ್ಗೆ ಈ OS 4.0 update ಪಕ್ಕಾ ಸಿಗುತ್ತೆ. ಆದರೆ Nothing Phone 1 ಬಳಕೆದಾರರಿಗೆ ಮೇಜರ್ OS ಅಪ್ಡೇಟ್ಗಳ ಜರ್ನಿ ಇಲ್ಲಿಗೆ ಕೊನೆಯಾಗುತ್ತೆ. ಹಾಗಾದ್ರೆ ಒಂದೇ ಕಂಪನಿಯ ಎರಡೂ ಫೋನ್ಗಳಿಗೆ ಈಗ ಎರಡು ಬೇರೆ ಬೇರೆ ಕಥೆ ಶುರುವಾದ ಹಾಗಾಯಿತು. ಒಂದು ಲೇಟೆಸ್ಟ್ ಫ್ಲಾಗ್ಶಿಪ್ ಫೋನ್, ಇನ್ನೊಂದು ಕಂಪ್ನಿಗೆ ಅಡಿಪಾಯ ಹಾಕಿದ ಆ ಮೊದಲ ಫೋನ್. ಇವೆರಡರ ಕಥೆನೂ ಬೇರೆ ಬೇರೆ. ಫೋನ್ 3 ಇಟ್ಕೊಂಡಿರೋರ್ಗೆ ಇದು ಖಂಡಿತವಾಗಿಯೂ ಖುಷಿ ಸುದ್ದಿ. ಲೇಟೆಸ್ಟ್ ಫೋನ್ಗೆ ಲೇಟೆಸ್ಟ್ ಸಾಫ್ಟ್ವೇರ್ ಸಿಗ್ತಿದೆ. ಆದ್ರೆ ನಿಮಗೆ ಗೊತ್ತಾ, ಈ ಫೋನ್ ಬೆಲೆ ವಿಚಾರದಲ್ಲಿ ಒಂದು ದೊಡ್ಡ ಡ್ರಾಮಾನೇ ನಡೀತು.
ಹೌದು, ಫೋನ್ 3 ಭಾರತದಲ್ಲಿ ಲಾಂಚ್ ಆದಾಗ ಅದರ ಬೆಲೆ ಬರೋಬ್ಬರಿ ₹79,099, ಆಲ್ಮೋಸ್ಟ್ 80,000. ಆ ರೇಂಜ್ನಲ್ಲಿ ಬೇರೆ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳ ಜೊತೆ ಫೈಟ್ ಮಾಡೋದು ಅಷ್ಟು ಸುಲಭದ ಮಾತಾಗಿರಲಿಲ್ಲ.
ಆದ್ರೆ ಈಗ ಸೀನ್ ಪೂರ್ತಿ ಚೇಂಜ್. ಕೆಲವೇ ತಿಂಗಳುಗಳಲ್ಲಿ ಇದರ ಬೆಲೆ 50,000 ರೂಪಾಯಿಗಿಂತ ಕೆಳಗೆ ಬಂದಿದೆ. ಇದರಿಂದಾಗಿ ಇದು ಪ್ರೀಮಿಯಂ ಮಿಡ್ ರೇಂಜ್ ಸೆಗ್ಮೆಂಟಲ್ಲಿ ಒಂದು ಒಳ್ಳೆ ಆಪ್ಷನ್ ಆಗಿದೆ. ಇದು ನಥಿಂಗ್ ಕಡೆಯಿಂದ ಒಂದು ಸ್ಮಾರ್ಟ್ ಮೂವ್ ಅಲ್ವಾ?
ಈಗ ಫೋನ್ 1 ಯೂಸರ್ಸ್ ಕತೆಗೆ ಬರೋಣ. ಹೌದು, 3 ವರ್ಷಗಳ ನಿರಂತರ ಅಪ್ಡೇಟ್ ನಂತರ ಈಗ OS 4.0 ಸಿಗೋದಿಲ್ಲ ಅನ್ನೋದು ಸ್ವಲ್ಪ ಬೇಸರದ ಸಂಗತಿನೇ. ಆದರೆ ಕತೆ ಇಲ್ಲಿಗೆ ಮುಗಿದಿಲ್ಲ, ಒಂದು ಟ್ವಿಸ್ಟ್ ಇದೆ. ಯಾಕಂದ್ರೆ ನಥಿಂಗ್ ಕಂಪನಿಯ CEO Karl pi ಅವರೇ ಒಂದು ಮಾತು ಹೇಳಿದ್ದಾರೆ, ಫೋನ್ 1 ಯೂಸರ್ಸ್ಗಾಗಿ ಏನೋ ಒಂದು ಸ್ಪೆಷಲ್ ತರ್ತಿದ್ವಿ ಅಂತ. ಹಾಗಾದ್ರೆ ಅದು ಹೊಸ ಫೀಚರ್ ಇರ್ಬೋದಾ ಅಥವಾ ಬೇರೆ ಏನಾದ್ರೂ ಸರ್ಪ್ರೈಸ್ ಕಾಯ್ತಾ ಇದೆಯಾ? ಕಾದು ನೋಡ್ಬೇಕು.
ಸೊ ಫೈನಲ್ ಆಗಿ ನೋಡೋದಾದ್ರೆ, ಒಂದು ಕಡೆ ಡಿಫ್ರೆಂಟ್ ಆಗಿರೋ ಸಾಫ್ಟ್ವೇರ್, ಇನ್ನೊಂದು ಕಡೆ ಮಾರ್ಕೆಟ್ಗೆ ತಕ್ಕ ಹಾಗೆ ಫ್ಲೆಕ್ಸಿಬಲ್ ಆಗಿರೋ ಪ್ರೈಸಿಂಗ್. ಈ ಸ್ಟ್ರಾಟಜಿ ಇಟ್ಕೊಂಡು ನಥಿಂಗ್ ಈ ಕಂಪೆಟಿಟಿವ್ ಸ್ಮಾರ್ಟ್ಫೋನ್ ಜಗತ್ತಿನಲ್ಲಿ ತನಗಂತ ಒಂದು ಜಾಗ ಮಾಡ್ಕೊಳ್ತಿದೀಯಾ? ನಿಮ್ಗೇನನ್ಸುತ್ತೆ? ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸಲ್ಲಿ ಖಂಡಿತ ತಿಳಿಸಿ. ಹಾಗೆ ಈ ಥರದ ಇಂಟ್ರೆಸ್ಟಿಂಗ್ ಟೆಕ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ Techluru ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.